ನಮಸ್ಕಾರ. ಇವತ್ತು ಒಂದು ಇಂಟ್ರೆಸ್ಟಿಂಗ್ ಎಕ್ಸ್ಪೆರಿಮೆಂಟ್ ಹೇಳ್ತೀನಿ. ಏನಪ್ಪ ಇದು ಅಂತ ಹೇಳಿದ್ರೆ, ಹಾರ್ವರ್ಡ್ ಸೈಕಾಲಜಿಸ್ಟ್ ಇಲನ್ ಲಾಗರ್ ಅವರು ನೈನ್ಟೀನ್ ಸೆವೆಂಟಿ ನೈನಲ್ಲಿ ಈ ಎಕ್ಸ್ಪೆರಿಮೆಂಟನ್ನು ಮಾಡಿದ್ರು. ನೋಡಿ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಿಮ್ಮ ಪ್ರತಿಯೊಂದು ಆಲೋಚನೆಗೂ ಅದರದೇ ಆದ ವೈಬ್ರೇಷನ್ ಇದೆ, ಅದರದೇ ಆದ ಶಕ್ತಿ ಇದೆ. ನಾವು ಸುಮ್ಮನೆ ಏನೇನೋ ಅನ್ಕೋತಾ ಇರ್ತೀವಿ. ಕನ್ನಡಿ ಮುಂದೆ ಹೋದಾಗ ನಾನು ಚೆನ್ನಾಗಿಲ್ಲ ಅನ್ಕೋತೀವಿ, ಯಾರ ಹತ್ರ ಪ್ರತಿ ಸತಿ ಒಬ್ಬರನ್ನ ನೋಡಿದಾಗ ನಾನು ಚೆನ್ನಾಗಿ ಕಾಣಿಸ್ತಿದ್ದೀನಾ ಅಂತ ಕೇಳ್ತಾ ಇರ್ತೀವಿ. ಎಕ್ಸ್ಟರ್ನಲ್ ವ್ಯಾಲಿಡೇಷನ್ಗಾಗಿ ಸೀಕ್ ಮಾಡ್ತಾನೆ ಇರ್ತೀವಿ. ಆದರೆ ಅದು ನಮ್ಮ Mental Health ಮೇಲೆ ಎಷ್ಟು ಪ್ರಭಾವ ಬೀರುತ್ತೆ ಗೊತ್ತಾ? ಹಾಗಾಗಿ ಪ್ರತಿಯೊಂದು ಆಲೋಚನೆಗೂ ಅದರದೇ ಆದ ಶಕ್ತಿ ಇದೆ, ಅದರದೇ ಆದ ಪವರ್ ಇದೆ. ಹಾಗಾಗಿ ನೀವು ಪ್ರತಿಯೊಂದು ಆಲೋಚನೆಯನ್ನು ತುಂಬಾನೇ ಕಾನ್ಷಿಯಸ್ ಆಗಿ ಮಾಡಬೇಕು. ಈ ಎಕ್ಸ್ಪೆರಿಮೆಂಟೇ ಅದಕ್ಕೆ ಸಾಕ್ಷಿ. ಏನ್ ಮಾಡ್ತಾರಪ್ಪ ಅಂತ ಹೇಳಿದ್ರೆ, ಒಂದಿಷ್ಟು ಮಿಡಲ್ ಏಜ್ ಮೆನ್ ಅನ್ನ ತಗೋತಾರೆ. ಅಂತ ಹೇಳಿದ್ರೆ ಒಂದನ್ನ ಐವತ್ತರಿಂದ ಅರವತ್ತು ವರ್ಷದಲ್ಲಿರ್ತಕ್ಕಂಥ ವಯಸ್ಸಲ್ಲಿರ್ತಕ್ಕಂಥ ಗಂಡಸರೆಲ್ಲ ಸೇರಿಸಿ ಅವರಿಗೆ ಕೌಂಟರ್ ಕ್ಲಾಕ್ ವೈಸ್ ಅಂತ ಹೇಳಿದ್ರೆ, ಅವರಿಗೆ ಇಪ್ಪತ್ತು ವರ್ಷದಿಂದ ಹೇಗೆ how they use to feel young, ಹೇಗೆ ಸ್ಪೋರ್ಟ್ಸ್ ಆಕ್ಟಿವಿಟಿ ಆಗಿರ್ಬೋದು ಅಥವಾ ಅವರ ಬಗ್ಗೆ ಅವ್ರು ಕಾಳಜಿ ತಗೊಳ್ತಾ ಇರೋದಾಗಿರ್ಬೋದು. ನೋಡಿ, ನಾವು ಎಲ್ಲರೂ ಹೇಳ್ತೀವಲ್ಲ, ಹುಚ್ಚು ಕೋಡಿ ಮನಸ್ಸು ಅದು ಹದಿನಾರರ ವಯಸ್ಸು ಅಂತ. ನಾವು ಯೌವನದಲ್ಲಿರುವಾಗ ಎಷ್ಟೊತ್ತು ಕನ್ನಡಿ ಮುಂದೆ ನಿಂತಿರ್ತೀವಿ, ಎಷ್ಟು ಡ್ರೆಸ್ ಮಾಡ್ಕೋತಾ ಇರ್ತೀವಿ, ನಾವು ಏನೇ ಮಾಡಿಲ್ಲ ಅಂತ ಹೇಳಿದ್ರು ಎಷ್ಟೋ ಜನಕ್ಕೆ ತುಂಬ ಆಕರ್ಷಕವಾಗಿ ಕಾಣ್ತಾ ಇರ್ತೀವಿ. ಇವತ್ತು ನೋಡಿ, ನಮಗೆ ಯುವಕರು ಯಾಕಪ್ಪ ಆಕರ್ಷಣೆಗೆ ನಾವು ಒಳಗಾಗ್ತೀವಿ ಅಂತ ಹೇಳಿದ್ರೆ, ಅವರಲ್ಲಿ ಒಂದು ಎನರ್ಜಿ ಇರುತ್ತೆ, ಅವ್ರು ಯಾವಾಗಲೂ ತಮ್ಮ ಬಗ್ಗೆ ತಾವು ಹೆಚ್ಚಾಗಿ ಕಾಳಜಿ ತಗೋತಾ ಇರ್ತಾರೆ. ಹೇಗೆ ಕಾಣಿಸ್ತಾ ಇದ್ದೀನಿ, ಹೇಗಿದ್ದೀನಿ ಅನ್ನೋದ್ರ ಬಗ್ಗೆ ತುಂಬಾನೇ ಕಾನ್ಷಿಯಸ್ ಆಗಿರ್ತಾರೆ. ಹಾಗೆ ಆ ಎಲ್ಲವನ್ನು ಮತ್ತೆ ಅವರಿಗೆ ರೀ ಎಕ್ಸ್ಪೀರಿಯನ್ಸ್ ಅನ್ನ ಮಾಡ್ತಾ ಇರ್ತಾರೆ. ನಾವು ಏನಾಗುತ್ತೆ ಅಂತ ಹೇಳಿದ್ರೆ, ಸ್ವಲ್ಪ ದಿನದಲ್ಲೇ ಅವರ I vision improve ಆಗ್ತಾ ಹೋಗುತ್ತೆ, ಬಾಡಿ ಫ್ಲೆಕ್ಸಿಬಿಲಿಟಿ ಇಂಪ್ರೂವ್ ಆಗ್ತಾ ಹೋಗುತ್ತೆ, ಬಾಡಿ ಪಾಶ್ಚರ್ ಇಂಪ್ರೂವ್ ಆಗ್ತಾ ಹೋಗುತ್ತೆ, ಡ್ರಾಸ್ಟಿಕಲಿ ಅವರ ಫಿಸಿಕಲಿ ಮೆಂಟಲಿ ತುಂಬಾನೇ ಚೇಂಜಸ್ ಕಾಣಿಸ್ತಾ ಹೋಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ, ನೋಡಿ, ನಾವು ಏನನ್ನ ಯೋಚನೆ ಮಾಡ್ತೀವಿ, ಯಾರ ಜೊತೆ ಮುಖ್ಯವಾಗಿರ್ತೀವಿ. ನಾನು ಯಾವಾಗ್ಲೂ ನಿಮ್ಗೆ ಹೇಳ್ತಾ ಇರ್ತೀನಿ, ಟಾಕ್ಸಿಕ್ ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ ಅಂತ ಹೇಳಿದ್ರೆ, ಟಾಕ್ಸಿಕ್ ಫ್ರೆಂಡ್ಶಿಪ್ ಅಲ್ಲಿ ಇದ್ದೀರಾ ಅಂತ ಹೇಳಿದ್ರೆ, ದಯವಿಟ್ಟು ನಿಮ್ಗಾಗಿ ನೀವು ಆಚೆ ಬರ್ತಾ ಹೋಗಿ ಅಂತ. ನೋಡಿ, ಯಾವ್ದಾದ್ರು ಒಂದು ಕೆಟ್ಟ ಸಂಬಂಧದಲ್ಲಿದ್ದೀವಿ ಅಂತ ಇಟ್ಕೊಳ್ಳಿ, ಫಸ್ಟು ನಿಮ್ಮ ಮೆಂಟಲ್ ಹೆಲ್ತಲ್ಲಿ ಗೊತ್ತಾಗೋಕ್ಕಿಂತ ಮುಂಚೆ ಫಿಸಿಕಲಿ ನಿಮ್ಮ ಬಾಡಿ ರಿಜೆಕ್ಟ್ ಮಾಡ್ತಾ ಹೋಗುತ್ತೆ. ನಿಮಗೆ ಕಾರಣನೇ ಇರಲ್ಲ, ಮೈ ಕೈ ಎಲ್ಲ ನೋವು ಬರೋದು, ಮುಖದಲ್ಲಿ ಪಿಂಪಲ್ ಆಗೋದು ಅಥವಾ ಕೂದಲು ಉದುರೋದು ಈ ಸ್ಟ್ರೆಸ್ಸಿಂದ, ಇದೆಲ್ಲವೂ ನಿಮ್ಮ ಬಾಡಿ ಆ ವ್ಯಕ್ತಿಯನ್ನ ರಿಜೆಕ್ಟ್ ಮಾಡ್ತಾ ಇರೋದನ್ನ ಸೈನ್ಸನ್ನು ತೋರಿಸ್ತಾ ಹೋಗುತ್ತೆ. ಯಾವಾಗ ನೀವು ಒಂದು ಒಳ್ಳೆ ಸಂಬಂಧದಲ್ಲಿದ್ದೀರಾ ಅಂತ ಹೇಳಿದ್ರೆ, you smile better, ನಿಮ್ಮ ಮೇಲೆ ನಿಮ್ಗೆ ಹೆಚ್ಚಾಗಿ ಕಾಳಜಿ ಹೊರಿಸ್ತಾ ಹೋಗ್ತೀರಾ. ಈ ಸಂಬಂಧದಲ್ಲಿ ನಾನು ಎಲ್ಲಿದ್ದೀನಪ್ಪ, ಈ ಅನ್ಸರ್ಟನಿಟಿ ಆಗಿರ್ಬೋದು, ಆ ಲಿಂಬೋ ಎಫೆಕ್ಟಿಂದ ಆಚೆ ಬಂದು ನಿಮ್ಮನ್ನ ನೀವು ಎಕ್ಸ್ಪ್ರೆಸ್ ಮಾಡ್ಕೋಬೋದು, ನಿಮ್ಮನ್ನ ನೀವು ಖುಷಿಯಾಗಿಟ್ಕೋಬೋದು, ಇದೆಲ್ಲವೂ ಸಾಧ್ಯ. ಹಾಗಾಗಿ ಯಾವುದೇ ಒಬ್ರು ನಿಮ್ಮನ್ನ ಯಾವತ್ತೂ ತಿಳ್ಕೊಳ್ಳಿ, ಯಾರು ನಿಮ್ಮನ್ನು ಹುರಿದುಂಬಿಸ್ತಾರೆ, ಯಾರು ನಿಮ್ಮನ್ನು ಎಂಕರೇಜ್ ಮಾಡ್ತಾರೆ, ನೀನಿನ್ನೂ ಸಾಧನೆ ಮಾಡಬಲ್ಲೆ, ನಿಮ್ಮ ಸಾಧನೆಯನ್ನ ಅವರ ಸಾಧನೆ ಥರ ಖುಷಿ ಪಡ್ತಾರೆ ಅಂಥವ್ರ ಜೊತೆ ಇರಿ. ಆಗ ನೀವು ಇನ್ನೂ ಉನ್ನತವಾದ ಒಂದು ಸ್ಥಾನಕ್ಕೆ ಬರ್ತೀರಾ. ಅದಕ್ಕೆ ಈ ಎಕ್ಸ್ಪೆರಿಮೆಂಟೇ ಸಾಕ್ಷಿ ಅಲ್ವಾ? ಹಾಗಾಗಿ ನಿಮ್ಮ ಬಗ್ಗೆ ನೀವು ಏನನ್ನ ಅನ್ಕೋತಾ ಹೋಗ್ತಿರೋ, ಯಾವ ವಾತಾವರಣದಲ್ಲಿ ಇರ್ತೀರೋ ಅದು ನೀವಾಗ್ತಾ ಹೋಗ್ತೀರಾ. ಒಳ್ಳೆ ಫ್ರೆಂಡ್ಸ್ ಜೊತೆ ಇರಿ, ಒಳ್ಳೆ ಮಾತಾಡ್ತಾ ಇರಿ, ಒಳ್ಳೆ ವಿಷಯವನ್ನ ನೋಡಿ, ಒಳ್ಳೆ ವಿಷಯವನ್ನ ಕೇಳಿ, ಅದು ನೀವಾಗ್ತಾ ಹೋಗ್ತೀರಾ. ಯದ್ಭಾವಂ ತದ್ಭವತಿ ಅಂತ ಹೇಳ್ತಾರೆ. ನಮ್ಮ ಮನಸ್ಥಿತಿಯನ್ನ ನಾವು ಯಾವ ರೀತಿಯಲ್ಲಿ ಇಟ್ಕೋತಾ ಹೋಗ್ತೀವೋ, ನಮ್ಮ ಮನಸ್ಸನ್ನ ಎಷ್ಟು ಪರಿಶುದ್ಧವಾಗಿ ಇಟ್ಕೋತಾ ಹೋಗ್ತೀವೋ ಅದು ನಮ್ಮ ಜೀವನದಲ್ಲಿ ರಿಫ್ಲೆಕ್ಟ್ ಆಗ್ತಾ ಹೋಗುತ್ತೆ. ನಮ್ಮ ಸ್ಕಿನ್ ಅದನ್ನ ತೋರಿಸ್ತಾ ಹೋಗುತ್ತೆ. ನಾವು ಮತ್ತೆ ನೋಡಿ ಹೇಳಿ ಎಷ್ಟೋ ಜನ ನೋಡಿರ್ಬೋದು, ಯಾರು ಅದ್ಭುತವಾದ ಒಂದು ಮದ್ವೆಯಲ್ಲಿರ್ತಾರೆ, ರಿಲೇಶನ್ಶಿಪ್ಪಲ್ಲಿ ಇರ್ತಾರೆ, ಆ ಹೆಂಡತಿ ಮುಖ ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ಅವರ ಗಂಡ ಅವಳನ್ನ ಚೆನ್ನಾಗಿ ಇಟ್ಕೊಂಡಿದ್ದಾನ ಇಲ್ವಾ ಅಂತ. ಅಥವಾ ಗಂಡನ ಹೆಲ್ತ್ ನೋಡಿದ್ರು ಕೂಡ ಹೆಂಡತಿ ಹೇಗಿಟ್ಕೊ ಹೇಗೆ ಇಟ್ಕೊಂಡಿದ್ದಾಳೆ ಅನ್ನೋದು ಗೊತ್ತಾಗ್ಬಿಡುತ್ತೆ ಅಲ್ವಾ? ಸೊ ಅದಕ್ಕೆ ಹೇಳೋದಲ್ವಾ ಸಿಗ್ನಿಫಿಕೆಂಟ್ ಅದರ್ ಅಂತ ಹೇಳಿ. ನನ್ನ ನನ್ನನ್ನು ನನ್ನ ಸಂಗಾತಿ ರೆಪ್ರೆಸೆಂಟ್ ಮಾಡ್ತಾರೆ, ನನ್ನ ಸಂಗಾತಿ ನನ್ ನನ್ನನ್ನು ರೆಪ್ರೆಸೆಂಟ್ ಮಾಡ್ತಾರೆ. ಹಾಗಾಗಿ ಯಾವತ್ತೂ ಅಷ್ಟೇ ನಾವು ಸಂಗಾತಿಯನ್ನು ಚೂಸ್ ಮಾಡಬೇಕಾದ್ರೆ ತುಂಬ ಕಾನ್ಷಿಯಸ್ ಆಗಿ ಮಾಡಬೇಕು. ಅದು ಯಾವುದು ನಿಮಗೆ ಟಾಕ್ಸಿಕ್ ಅನಿಸ್ತಾ ಇದೆ, ನನ್ನನ್ನು ಶ್ರಿಂಕ್ ಮಾಡ್ತಾ ಇದೆ, ಇಲ್ಲಿ ನಾನು I don't belong ಅಂತ ನಿಮ್ಗೆ ಯಾವಾಗ ಅನ್ಸುತ್ತೋ ಅದರಿಂದ ಸ್ವಲ್ಪ ಬ್ರೇಕ್ ಆದರೂ ತಗೊಳ್ಳಿ, ಇಲ್ಲ ಆಚೆ ಬಂದು ನಿಮ್ಮನ್ನು ನೀವು ಮತ್ತೆ ಪರಿಗಣಿಸಿ, ನಿಮ್ಮನ್ನು ನೀವು ವ್ಯಾಲಿಡೇಟ್ ಮಾಡ್ಕೋತಾ ಹೋಗಿ, ನಿಮ್ಮನ್ನು ನೀವು ಎಂಕರೇಜ್ ಮಾಡ್ಕೋತಾ ಹೋಗಿ. ಯಾವಾಗಲೂ ಅಷ್ಟೇ ಯಾರಿರಲಿ ಬಿಡ್ಲಿ ರೀ, ಒಂದು ರಿಲೇಷನ್ಶಿಪ್ ತುಂಬಾ ಇಂಪಾರ್ಟೆಂಟ್. ಯಾರಪ್ಪ ಅಂತ ಹೇಳಿದ್ರೆ ಈ ಕೂಡಲೇ ಕನ್ನಡಿ ಮುಂದೆ ಹೋಗಿ ನಿಂತ್ಕೊಳ್ಳಿ, ಅದು ನೀವೇ. ಹಾಗಾಗಿ ನಿಮ್ಮ ಜೊತೆ ಯಾವಾಗ ಒಂದು ಸೂಪರ್ ರಿಲೇಷನ್ಶಿಪ್ ನಿಮ್ಮ ಹತ್ರ ಇರುತ್ತೋ ಎಲ್ಲರ ಜೊತೆ ಆ ರಿಲೇಷನ್ಶಿಪ್ಪನ್ನು ಕ್ಯಾರಿ ಫಾರ್ವರ್ಡ್ ಮಾಡ್ತಾ ಹೋಗ್ತೀರಾ, ನೀವು ಖುಷಿಯಾಗಿರ್ತೀರಾ, ನೋಡೋಕೆ ಚೆನ್ನಾಗಿ ಕಾಣಿಸ್ತೀರಾ, ನಿಮ್ಮ ಮನಸ್ಥಿತಿ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆನ ನಾನು ಮುಕ್ತಾಯಗೊಳಿಸಿದ್ದೀನಿ. ಧನ್ಯವಾದಗಳು.